ಹಾಯ್, ಹಲೋ, ನಮಸ್ಕಾರ. Welcome back to Chinnu Chukki YouTube channel. ನಾವು ನೋಡ್ರಿ ಇವತ್ತು ನಮ್ಮೂರು ಗಣಪತಿನ ತೋರ್ಸಾತೀನಿ. ನಾವು ಗಣಪತಿ ನೋಡಾಕಂತ ಹೇಳಿ ಬಂದಿದ್ವಿ. ನೋಡ್ರಿ, ನಮ್ಮೂರು ಗಣಪತಿ ಹಿಂಗೈತಿ. ಡೆಕೋರೇಷನ್ ಎಲ್ಲ ಹಿಂದೆ ಚಂದ ಮಾಡ್ಯಾರ್ರಿ. ಮತ್ತು ಗಣಪ ನೋಡ್ರಿ ಎಷ್ಟು ಆರಾಮ್ ಕುಂತಾನ. ಆದರೂ ಇವತ್ತೊಂಥರ ಬೇಜಾರು ರೀ. ಇವತ್ತು 5 ದಿವ್ಸದ ಗಣಪತಿ ಎಲ್ಲ ಹೊಂಟಾವು. ನಾವು ಅವತ್ತ ವಿಡಿಯೋ ಮಾಡಕ್ಕೆ ಹೋಗಿದ್ದೆ. ನಾನು ನಮಸ್ಕಾರ ಮಾಡ್ಕೊಂಬಂದ್ರಾತಂತ ಹೇಳಿ ಹಂಗೆ ವಿಡಿಯೋ ಮಾಡ್ಕೊಂಬಂದೆ. ಇದು ನೋಡ್ರಿ ಸಣ್ಣ ಗಣಪ ಮತ್ತು ದೊಡ್ಡ ಗಣಪ. ಈ ಜಾಗ ನಾಳಿಂದ ಖಾಲಿ ಖಾಲಿ ಇರ್ತೈತ್ರಿ. ಎಲ್ಲ ಗಣಪತಿನೂ ಇವತ್ತು ಹೊಕ್ಕವು. ನಮ್ಮೂರಾನ ಗಣಪತಿನೂ 5 ದಿವ್ಸಕ್ಕೆ ಹೊಕ್ಕೈತಿ. ನಮ್ಮೂರಾಗ ಗಣಪತಿನ ಕಲ್ಮೇಶ್ವರ ದೇವಸ್ಥಾನದೊಳಗನ ಇಡ್ತಾರೆ. ಮೊದಲಿಂದನೂ ಇದ ಗುಡಿ ಒಳಗನ ಸ್ಟೇಜ್ ಹಾಕಿ ಇಡ್ತಾರೆ ರೀ ಗಣಪತಿನ. ಹಂಗೆ ಈ ವರ್ಷನೂ ಸ್ಟೇಜ್ ಹಾಕಿ ಇಟ್ಟಾರ. ನಮ್ಮೂರಾನ ಗಣಪತಿ ಈ ಸರಿ ಸಿಂಹಾಸನದ ಮೇಲೆ ಕುಂತಿದ್ದೈತಿ. ನೋಡಾಕನು ಭಾಳ ಚಂದ ಅನ್ಸಾಕತ್ತೈತ್ರಿ. ಸಣ್ಣ ಹುಡುಗರು ಯಾರೋ ಕುಂತಂಗೆ ಅನ್ಸಾಕತ್ತಿತ್ತು. ಇವತ್ತು ಹೊಕ್ಕೈತ್ರಿ.
ನರಕದ ಪ್ರಾಪ್ತಿ ಜ್ಞಾನಿಗಳೊಳಗಾಡಿರಿ. ಹೀನ ವಿಷಯ ಜನ್ಮ ಹಿಂದುಳಿದ ಲಿಂಗಕ್ಕೆ, ಹೀನ ವಿಷಯ ಜನ್ಮ ಹಿಂದುಳಿದ ಲಿಂಗಕ್ಕೆ ಎಂದು ಮನವೆಚ್ಚಿ ಬೆಳಗಿ ಜ್ಞಾನ ಪೂನಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅಷ್ಟವರ್ಣದ ಸ್ಥೂಲವು ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವು. ಕೊಟ್ಟಾನು ಗುರು ನಮಗೆ ಮಾಡಿದ ಫಲದಿಂದ, ಕೊಟ್ಟಾನು ಗುರು ನಮಗೆ ಮಾಡಿದ ಫಲದಿಂದ, ಹುಟ್ಟಿದ ಮಗನ ಹೆಸರು ಶಿವನೆಂದು ಕರೆಯಿರಿ. ಜ್ಞಾನ ಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಜ್ಞಾನ ಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಓಂ ಶ್ರೀ ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರತೋ ಪಾದಪಂಕಜಂ. ಓಂ ಶುಕ್ಲಾಂಬರಧರಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಓಂ ವಕ್ರತುಂಡ ಮಹಾಕಾಯಂ ಸೂರ್ಯಕೋಟಿ ಸಮಪ್ರಭಂ ನಿರ್ವಿಘ್ನಂ ಕುರು ಮೇ ದೇವತಾ ಸರ್ವಕಾರ್ಯೇಷು ಸಮಪ್ರಭಂ ಕಲ್ಮೇಶ್ವರಂ. ಜಯ ಮಂಗಲಂ ಜಯ ಶ್ರೀ ಗಜಾನನ ಮಹಾರಾಜ್ ಕಿ, ಶ್ರೀ ಗಜಾನನ ಮಹಾರಾಜ್ ಕಿ. ಬಪ್ಪ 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 ಬಪ್ಪ. ಶ್ರೀ ಗಜಾನನ.
ಮೇಲೆ ಹೂವ ಸೂರಾಡಿವೆ. ಸದ್ಗುರುವಿನ ಮೇಲೆ, ಶಿವ ಸಾಂಬನ ಮೇಲೆ ಹೂವ ಸೂರಾಡಿವೆ, ಹೂವ ಸೂರಾಡಿವೆ. ಚಿನ್ಮಯನಾದವನಿಗೆ ಊರ್ಮಯ ಸಭೆಯೊಳು ಚಿನ್ಮಯನಾದವನಿಗೆ ಚೆನ್ನಾಗಿ ಬೆಳಗಿರೆ, ಚೆನ್ನಾಗಿ ಬೆಳಗಿರೆ. ನಂದನ ಶಿವಗುಂದನ ಮೇಲೆ ಹೂವ ಸೂರಾಡಿವೆ. ಸದ್ಗುರುವಿನ ಮೇಲೆ, ಶಿವ ಸಾಂಬನ ಮೇಲೆ ಹೂವ ಸೂರಾಡಿವೆ.
ನೋಡಿದ್ರಲ್ರಿ, ನಮ್ಮೂರಿನ ಗಣಪತಿನ ನಾವೆಷ್ಟು ವಿಜೃಂಭಣೆಯಿಂದ ಇವತ್ತು ಕಳಿಸ್ಕೊಟ್ವಿ ಅಂಥೇಳಿ. ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್.